ಕಂಗಾಲಾಗ್ಬಿಟ್ಟಿದೆ. ಮತ್ತೊಂದು ಕಡೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಟ ವಿಜಯ್ ಸುದ್ದಿಗೋಷ್ಠಿ ನಡೆಸುವಂತ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಕಾರಣ, ಚೆನ್ನೈ ನಿವಾಸದಲ್ಲಿ ನಟ ವಿಜಯ್ ಅವರು ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಮ್ಯಾರಥಾನ್ ಮೀಟಿಂಗ್ಗಳು ನಡೀತಾ ಇದ್ದಾವೆ. ಕಾನೂನಾತ್ಮಕ ಹೋರಾಟ ಮಾಡಬೇಕಾಗುತ್ತೆ. ಟಿವಿಕೆ ಪಕ್ಷದ ಮೇಲೆ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇರೋ ರೀತಿಯಾಗಿ ನೋಡ್ಕೊಳ್ಬೇಕಾಗುತ್ತೆ. ನಟ ವಿಜಯ್ ಅವರ ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಹೋರಾಟ. ಹೀಗಾಗಿ ಮತ್ತೆ ಒಂದು ತಿಂಗಳು ರ್ಯಾಲಿಯನ್ನ ಮುಂದೂಡಿಕೆ ಮಾಡಿದ್ದಾರೆ. ರಾಜ್ಯ ಪ್ರವಾಸವನ್ನ ಕೈಗೊಂಡಿದ್ರು ನಟ ವಿಜಯ್. ತಮಿಳುನಾಡಿನಾದ್ಯಂತ ಪ್ರವಾಸ ಮಾಡಬೇಕು, ಅಲ್ಲಲ್ಲಿ ರ್ಯಾಲಿ ಮಾಡಬೇಕು, ಪ್ರಚಾರ ಸಭೆಗಳನ್ನ ಮಾಡಬೇಕು ಅಂತ, ಸಮಾವೇಶ ಮಾಡಬೇಕು ಅಂತ. ಆದರೆ ಒಂದು ತಿಂಗಳ ಕಾಲ ಈಗ ರ್ಯಾಲಿ ಮುಂದೂಡಿಕೆ ಆಗಿದೆ. ಜೊತೆಗೆ ಮೃತರ ಕುಟುಂಬಗಳನ್ನ ನಟ ವಿಜಯ್ ಭೇಟಿಯಾಗೋ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಒಟ್ಟು 40 ಮಂದಿ ಮೃತಪಟ್ಟಿರೋದು, 17 ಮಂದಿ ಮಹಿಳೆಯರು ಸಾವನ್ನಪ್ಪಿದ್ದಾರೆ, 9 ಮಂದಿ ಪುಟ್ಟ ಪುಟ್ಟ ಮಕ್ಕಳು ನಿಧನರಾಗಿದ್ದಾರೆ ಈ ಒಂದು ಕಾಲ್ತುಳಿತ ದೊಡ್ಡ ದುರಂತದಲ್ಲಿ. ಹೀಗಾಗಿ ಆ ಕುಟುಂಬಸ್ಥರನ್ನ ನಟ ವಿಜಯ್ ಅವರು ಭೇಟಿಯಾಗೋ ಸಾಧ್ಯತೆ ಇದೆ. ಜೊತೆಗೆ ಅವರ ಚೆನ್ನೈನ ನಿವಾಸದಲ್ಲಿ ಮ್ಯಾರಥಾನ್ ಮೀಟಿಂಗ್ಗಳಾಗ್ತಾ ಇದ್ದಾವೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಅಲ್ಲಿ ನಿಜಕ್ಕೂ ನಡೆದಿದ್ದೇನು ಅದೆಲ್ಲದ್ರ ಬಗ್ಗೆ. ಹೀಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಸುದ್ದಿಗೋಷ್ಠಿ ಕರೆದ್ರೂ ಕರಿಬಹುದು. ಹೀಗೀಗ ಆಗ್ತಾ ಇದೆ, ಏನು ಡೆವಲಪ್ಮೆಂಟು, ಸದ್ಯ ಅವರ ಕುಟುಂಬಸ್ಥರನ್ನ ಏನಾದರೂ ಭೇಟಿ ಮಾಡಬಹುದಾ, ಅದ್ರ ಬಗ್ಗೆ ಕೂಡ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡುವಂಥ ಸಾಧ್ಯತೆ ಇದೆ. ನೋಡಿ, ಡ್ರೋನ್ ವಿಜುವಲ್ಸನ್ನು ನೀವು ಗಮನಿಸ್ತಾ ಇದ್ದೀರಾ, ಯಾವ ಮಟ್ಟಕ್ಕೆ ಅಲ್ಲಿ ಜನರು ಸೇರಿದ್ರು ಅಂತ. ಕರೂರಿನಲ್ಲಿ, ತಮಿಳುನಾಡಿನ ಕರೂರಿನಲ್ಲಿ ಇಂಥ ಒಂದು ರ್ಯಾಲಿ ಆಯೋಜನೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಭದ್ರತೆಯನ್ನು ಕೂಡ ನೋಡ್ಕೊಂಡಿರ್ತಾರೆ. ಆದರೆ ಅಲ್ಲಿ ನಿರೀಕ್ಷೆಗೂ ಮೀರಿ ಜನ ಸೇರಿದಾಗ ಆಗುವಂಥದ್ದೇನಿದೆ, ಇಂಥದ್ದೇ ಘನಘೋರ ದುರಂತ. 10,000 ಜನ ಸೇರುವಂಥ ಜಾಗ ಇಲ್ಲಿ, ಅದೇ ಜಾಗದಲ್ಲಿ 60,000 ಜನ ಬಂದು ನಿಂತರು ಅಂತ ಅಂದರೆ, ಜೊತೆಗೆ ಊಟ ತಿಂಡಿ ಇಲ್ಲ, ಕುಡಿಯೋ ನೀರಿಲ್ಲ, ಉರಿ ಬಿಸಿಲಿನಲ್ಲಿ ಕಾಯ್ತಾ ಇದ್ದವರು ತಾಳ್ಮೆ ಕಟ್ಟೆ ಒಡೆದಿದೆ, ನಿತ್ರಾಣರಾಗಿದ್ದಾರೆ, ಕೆಲವರು ಪ್ರಜ್ಞೆ ತಪ್ಪಿದ್ದಾರೆ. ತದನಂತರ ಕಾಲ್ತುಳಿತ ಸಂಭವಿಸಿದೆ. ಇನ್ನು ನಟ ವಿಜಯ್ ಅವರ ರ್ಯಾಲಿಯ ಈ ಕಾಲ್ತುಳಿತದಲ್ಲಿ 40 ಜನರೇನು ದುರ್ಮರಣ ಕಂಡ್ರು. ಘನಘೋರ ದುರಂತದಲ್ಲಿ 2 ವರ್ಷದ ಪುಟ್ಟ ಮಗು ಸಾವನ್ನಪ್ಪಿದೆ. ಕಾಲ್ತುಳಿತದಲ್ಲಿ ಪ್ರಾಣ ಬಿಟ್ಟಂತ 2 ವರ್ಷದ ಕಂದಮ್ಮ ವಿಷ್ಣು ಮಗು ಕಳೆದುಕೊಂಡು ಕಣ್ಣೀರ್ ಹಾಕ್ತಿದ್ದಾರೆ ಕುಟುಂಬಸ್ಥರು. 2 ವರ್ಷದ ಪುಟ್ಟ ಮಗು, ಈ ರೀತಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಂಥ ರ್ಯಾಲಿ ಕರ್ಕೊಂಡು ಹೋಗೋದೇ ತಪ್ಪು. ಅಂಥದ್ರಲ್ಲಿ ಸಿಲ್ಕಾಕೊಂಡ್ಬಿಟ್ರು ಅಂತ ಅಂದ್ರೆ ಮಕ್ಕಳನ್ನ ಕಳೆದುಕೊಳ್ಳೋದಿದೆಯಲ್ಲ, ಆ ನೋವು ಆ ಕುಟುಂಬಸ್ಥರಿಗೆ ಗೊತ್ತು. 2 ವರ್ಷದ ಪುಟ್ಟ ಮಗು ನಿಧನ ಆಗಿದೆ. ಹೀಗಾಗಿ ಪಾಪ ಆ ಕುಟುಂಬಸ್ಥರ ಆಕ್ರಂದನ, ಅಪ್ಪ ಅಮ್ಮ ಕನ್ಸು ಕಂಡಿರ್ತಾರೆ ಸಾಕಷ್ಟು. ಇನ್ನು 2 ವರ್ಷದ ಮಗು ಅದು.
ಆ ಶಾಲೆಗೆ ಸೇರಿಸ್ಬೇಕು, ಈ ಶಾಲೆಗೆ ಸೇರಿಸ್ಬೇಕು, ಹಾಗೆ ಓದಿಸ್ಬೇಕು, ಹೀಗೆ ಓದಿಸ್ಬೇಕು, ನಟನೋ ಅಥವಾ ನಿರ್ಮಾಪಕನೋ ಡಾಕ್ಟ್ರೋ ಇಂಜಿನಿಯರೋ ಹೀಗೆಲ್ಲ ಏನೇನೋ ಕನಸು ಕಂಡಿರ್ತಾರೆ. ಆದರೆ ನೋಡಿ, ಅಭಿಮಾನಿಯಾಗಿ ನಟನನ್ನು ನೋಡೋದಕ್ಕೆ, ಅಲ್ಲಿ ಮೀಟ್ ಮಾಡೋದಕ್ಕೆ ಅಂತ ಹೋದ ಸಂದರ್ಭದಲ್ಲಿ ಅವರ ಅಪ್ಪ ಅಮ್ಮನ ಕೈ ತಪ್ಪಿ ಈ ಮಗು ನಿಧನ ಆಗಿರೋದು. ಅಂದರೆ ಅನೇಕರಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡಿದ್ದಾರೆ, ಇನ್ನು ಕೆಲವರು ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಕೆಲವರು ಹೆಂಡ್ತಿನ ಕಳ್ಕೊಂಡಿದ್ದಾರೆ, ಅಮ್ಮನ ಕಳ್ಕೊಂಡಿದ್ದಾರೆ. ಒಟ್ಟು 9 ಮಂದಿ ಮಕ್ಕಳು ಈ ರ್ಯಾಲಿಯಲ್ಲಿ ಸಾವನ್ನಪ್ಪಿರೋದು, 17 ಮಂದಿ ಮಹಿಳೆಯರು, ಉಳಿದಂತೆ ವಯಸ್ಕರರು ಮಧ್ಯವಯಸ್ಕರರು ಸೇರಿದಂತೆ ಒಟ್ಟು 40 ಮಂದಿ ಇಲ್ಲಿ ಮೃತಪಟ್ಟಿರೋದು. ಪುಟ್ಟ ಕಂದಮ್ಮ ಅದು ನೋಡಿ, 2 ವರ್ಷದ ವಿಷ್ಣು ಅಂತೇಳಿ ಆ ಮಗುವನ್ನ ಕಳ್ಕೊಂಡಿರುವಂಥ ತಂದೆ ತಾಯಿ ಪರಿಸ್ಥಿತಿ ಹೇಗಿರಬೇಡ. ಆಗ್ಲೇನೂ ಕೂಡ ನೀವು ಒಂದು ದೃಶ್ಯವನ್ನ ಗಮನಿಸ್ತಾ ಇದ್ರಿ. 9 ವರ್ಷದ ಮಗುನ ಏನೋ ಕಳ್ಕೊಂಡು ಒದ್ದಾಡ್ತಾ ಇದ್ರು ತಂದೆ ತಾಯಿ. ಪುಟ್ಟ ಮಗು ಇದು, ಮುದ್ದಾದಂಥ ಮಗು. ಆ ಮಗುವಿನ ಭವಿಷ್ಯದ ಬಗ್ಗೆ ಸಾಕಷ್ಟು ಕನಸು ಕಂಡಿರ್ತಾರೆ. ಆದರೆ ಆ ಮಗು ಈ ರ್ಯಾಲಿಯಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದೆ. ಅನೇಕರು ಈ ಕಾಲ್ತುಳಿತದಲ್ಲಿ ನಿತ್ರಾಣರಾಗಿದ್ದಾರೆ, ಪ್ರಜ್ಞೆ ತಪ್ಪಿ ಇನ್ನೂ ಕೂಡ ಉಸಿರಾಟದ ತೊಂದರೆಯಲ್ಲಿದ್ದಾರೆ, ಆಸ್ಪತ್ರೆಯಲ್ಲಿ ICUನಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಕೆಲವರಂತೂ ಜಾಗ ಆ ಸ್ಪಾಟಲ್ಲೇ ಸಾವನ್ನಪ್ಪಿದ್ದಾರೆ. ಒಂದು ರೀತಿ ಸಾವಿನ ರ್ಯಾಲಿ ಆಗ್ಬಿಡ್ತು ಇದು.